ಓಂ ಶ್ರೀ ಗುರು ಬಸವಣ್ಣ. ಬಸವಣ್ಣನವರು ಇಡೀ ಮನುಕುಲ ಅಷ್ಟೇ ಅಲ್ಲ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಹೇಳ್ತಾರೆ. ದಯವೇ ಧರ್ಮದ ಮೂಲ ಎಂದು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಬಸವಣ್ಣವರನ್ನು ಇವತ್ತು ನಾವು ವಿಶ್ವಗುರು ಅಂತ ಕರೆಯೋದ್ರಲ್ಲಿ ಬಹಳ ಮಹ- ಅರ್ಥಪೂರ್ಣವಾದಂತಹ ಒಂದು ಆ, ಅದರದ್ದೇ ಆದಂತಹ ಒಂದು ವೈಶಿಷ್ಟ್ಯತೆ ಇದೆ. ಹಾಗಾಗಿ ಬಸವಣ್ಣವರು ಇಡೀ ಮನುಕುಲ ಅಂತಂದ್ರೆ ಮಾದಾರ ಚೆನ್ನಯ್ಯ, ದೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಣ್ಣ, ಹೀಗೆ ಅನೇಕ ಜನ ಶರಣರನ್ನ ಅಲ್ಲಿ, ಯಾಕಂದ್ರೆ ಬಸವಣ್ಣವರು ಬರೋಕ್ಕಿಂತ ಪೂರ್ವದಲ್ಲಿ ಚಾತುರ್ವರ್ಣ ಪದ್ಧತಿ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರನ್ನು. ಆವತ್ತಿನ ದಿನಮಾನದಲ್ಲಿ ಮನುಷ್ಯರನ್ನ, ಅಂದ್ರೆ ಕೆಳವರ್ಗದವರನ್ನ, ನಾಲ್ಕನೇ ಒಂದು ವರ್ಗದವರನ್ನ ಎಷ್ಟು ಕೀಳಾಗಿ ಕಂಡಿದ್ದರು ಅಂತಂದ್ರೆ ಬಸವಣ್ಣನವರ ಜೀವನದಲ್ಲಿ ಅಂತ ಅನೇಕ ಘಟನೆಗಳನ್ನು ನೋಡಿ ಯಾಕೆ ಇಂಥ ಮನುಕುಲಕ್ಕೆ ಸಮಾನತೆ ಅಂದ್ರೆ ಎಲ್ಲರನ್ನೂ ಸಮಾನರಾಗಿ ಕಾಣ್ತಕ್ಕಂಥದ್ದು ಅಥವಾ ಸಮಾನತೆ ಬರ್ತಕ್ಕಂಥ ಯಾವುದೋ ಒಂದು ಕ್ರಿಯೆ ನಡಿಬೇಕು ಅಂತಕ್ಕಂಥ ವಿಚಾರ ಬಸವಣ್ಣವರಲ್ಲಿ ಇತ್ತು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಬಸವಣ್ಣನವರು ಇಷ್ಟಲಿಂಗದ ಪರಿಕಲ್ಪನೆ ತಗೊಂಡ್ರು. ಆ ಇಷ್ಟಲಿಂಗ ಅಂತಕ್ಕಂಥ ವಿಚಾರ, ಯಾಕಂದ್ರೆ ಬಸವಣ್ಣನವರು ಹೇಳ್ತಾರೆ, ದೈವತ್ವವನ್ನು ಹೇಳ್ಬೇಕಾದ್ರೆ, ದೈವದ ಸ್ವರೂಪವನ್ನು ಹೇಳ್ಬೇಕಾದ್ರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಅಂತ. ಹಾಗಾಗಿ ಅಂಥ ದೇವರನ್ನ ಪೂಜೆ ಮಾಡ್ಬೇಕಾದ್ರೆ ಯಾವುದೇ ಗುಡಿ ಗುಂಡಾರಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶೂದ್ರ ವರ್ಗಕ್ಕೆ ದೇವಸ್ಥಾನಗಳಿಗೆ ಹೋಗುವ ಅವಕಾಶ ಇರಲಿಲ್ಲ. ಹಾಗಾಗಿ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಗುಡಿ ಗುಂಡಾರಗಳ ವ್ಯವಸ್ಥೆಯಿಂದ ಸಮಾಜವನ್ನ ಪೂರ್ತಿ ಹೊರಗಡೆ ತಗೊಂಡ್ಬರ್ತಾರೆ. ಹಾಗಾಗಿ ದೈವ ಎಲ್ಲಿದೆ ಅಂತಂದ್ರೆ ನಮ್ಮೊಳಗೆ ಇದೆ. ತನ್ನ ತಾನು ಅರಿತರೆ ತಾನೇ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತಕ್ಕಂಥ ವಿಚಾರವನ್ನ ಮನಗಾಣುವಂತೆ ಸಮಾಜದಲ್ಲಿ ಬಿತ್ತರಿಸುತ್ತಾರೆ. ಹಾಗಾಗಿ ಅಯ್ಯ, ಅಪ್ಪ, ಅಣ್ಣ ಎಂದು ಎಲ್ಲರನ್ನೂ ಬಸವಣ್ಣವರು ಅಪ್ಪಿಕೊಳ್ಳುತ್ತಾರೆ. ಯಾವ ವರ್ಗವನ್ನ ಸಮಾಜ ಆವತ್ತಿನ ಮೇಲ್ವರ್ಗದವರು ಕಾಲ್ ತುಳಿತಕ್ಕೆ ಒಳಗೆ ಮಾಡಿ ಪೂರ್ತಿ ಕೆಳಮಟ್ಟದಲ್ಲಿ ಕಾಣ್ತಿದ್ರು. ಅಂಥವರನ್ನ ದೈವತ್ವಕ್ಕೆ ಏರಿಸ್ತಕ್ಕಂಥ ಕಾರ್ಯ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದ್ರು. ಹಾಗಾಗಿ ಪ್ರತಿ ಒಂದು ಜನಾಂಗಕ್ಕೂ ಕೂಡ ಬಸವಣ್ಣ ಸಾಂಸ್ಕೃತಿಕ ನಾಯಕನೇ ಸರಿ. ಹಾಗಾಗಿ ಆ ಬಸವಣ್ಣವರ ವಿಚಾರ ಇವತ್ತಿಗೂ ಕೂಡ, ಯಾಕಂದ್ರೆ ಇಡೀ ವಿಶ್ವವೇ ಅಂದ್ರೆ ಮನುಷ್ಯ ಕುಲವೇ ಒಂದು ಆಶ್ಚರ್ಯ ಪಡ್ತಕ್ಕಂಥದ್ದು, ಮತ್ತೆ ಎಲ್ಲರೂ ಕೂಡ ಅನುಸರಣೆ, ಪ್ರತಿಯೊಂದು ಧರ್ಮದವರು ಅನುಸರಣೆ ಮಾಡ್ತಕ್ಕಂಥ ವಿಚಾರ ಅಂತಂದ್ರೆ ಬಸವಣ್ಣವರು ಸಹಜವಾಗಿ ಹೇಳ್ತಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವರನ್ನ ಒಲಿಸುವ ಪರ್ಯಂತ. ಯಾಕಂದ್ರೆ ಮನುಷ್ಯ ಮನುಷ್ಯತ್ವವನ್ನು ಅಳವಡಿಸ್ಕೊಂಡು ಬದುಕಬೇಕಾದ್ರೆ ಈ ಸಪ್ತ ಸೂತ್ರಗಳೇನಿದಾವೆ ಇವು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೇಕಾಗುತ್ತೆ. ನಿಜವಾಗ್ಲೂ ಇವತ್ತು ಸಮಾಜದಲ್ಲಿ ಏನಾದ್ರೆ ಅನ್ಯಾಯ ಅಥವಾ ಒಂದು ಕೆಟ್ಟ ಘಟನೆ ನಡೀತಾ ಇದೆ ಅಂತಂದ್ರೆ ಈ ಸಪ್ತ ಸೂತ್ರಗಳಿಂದ ಯಾವ ವ್ಯಕ್ತಿ ಹೊರಗಿದಾವೋ ಹೊರಗಿದ್ದಾನೋ ಅವನಿಂದ ಇಂಥ ಘಟನೆಗಳು ನಡೀತಾ ಇರ್ತವೆ. ಹಾಗಾಗಿ ಈ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಈ ಒಂದು ಒಂದು ಬಸವಣ್ಣವರ ವಚನವನ್ನ ಅಲ್ಲಿ ಗಮನಾರ್ಹವಾಗಿದೆ. ಪ್ರತಿಯೊಂದು ತಾಯಿನೂ ಕೂಡ ತನ್ನ ಮಗನಿಗೆ ಕಳಬೇಡ ಕೊಲಬೇಡ ಅಂತಕ್ಕಂಥ ವಿಚಾರವನ್ನ ಹೇಳೇ ಹೇಳ್ತಾಳೆ. ಹಾಗಾಗಿ ಬಸವಣ್ಣ ವಿಶ್ವ ಸಾಂಸ್ಕೃತಿಕ ನಾಯಕ ಅಂತನೂ ಕೂಡ ನಾವು ಇವತ್ತು ಕರಿಬಹುದು ಅಂತಕ್ಕಂಥ ಒಂದು ವಿಚಾರ. ಆ ನಿಟ್ಟಿನಲ್ಲಿ ಬಸವಣ್ಣವರು ಹದಿನೆಂಟು ಕುಲಗಳನ್ನ, ಹದಿನೆಂಟು ಜಾತಿಗಳನ್ನ ಒಂದುಗೂಡಿಸಿದರು. ಯಾಕಂದ್ರೆ ಅಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಜಾತಿ ಎಂಬುದು ಮನುಷ್ಯ ಕಲ್ಪಿತ, ಮನುಷ್ಯ ಕಲ್ಪನೆ ಮಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಆ ಒಂದು ಜಾತಿ ಅಂತಂದ್ರೆ ಪ್ರತಿ ಒಂದು ಒಬ್ಬ ಶರಣರಿಗೆ ಒಂದೊಂದು ಕಾಯಕನ ಮಾಡ್ತಾ ಇದ್ರು. ಆ ಕಾಯಕವನ್ನೇ ಮುಂದಿಟ್ಟು ಆ ಶರಣರನ್ನ ಗುರುತಿಸ್ತಕ್ಕಂತ ಒಂದು ಕೆಲಸ ನಡೀತಾ. ಯಾಕಂದ್ರೆ ಬಸವಣ್ಣವರಲ್ಲಿ ಒಂದು ವೈಶಿಷ್ಟ್ಯತೆ ಅಂತಂದ್ರೆ ಕಾಯಕವೇ ಕೈಲಾಸ ಅಂತಕ್ಕಂಥ ಸೂತ್ರ. ಸಮಾಜದಲ್ಲಿ ಕೆಳವರ್ಗದವರು ಇದ್ರೂ ಕೂಡ ಅವ್ರು ಮಾಡ್ತಕ್ಕಂಥ ಕಾಯಕಕ್ಕೆ ದೈವತ್ವವನ್ನು ತಂದುಕೊಟ್ಟವರು ಬಸವಣ್ಣವರು. ಹಾಗಾಗಿ ಬಸವಣ್ಣವ್ರು ಏನ್ ಮಾಡಿದ್ರು ಅಂತಂದ್ರೆ ಅವ್ರು ಮಾಡ್ತಕ್ಕಂಥ ಕಾಯಕದ ಕೈಲಾಸ ಸ್ವರೂಪ, ಆ ನಿಟ್ಟಿನಲ್ಲಿ ಆ ಕಾಯಕದ ಹೆಸರು ಮುಂದೆ ಇರ್ಬೇಕು, ಆ ಶರಣರ ಹೆಸರು ಹಿಂದೆ ಇರ್ಬೇಕು. ಹಾಗಾಗಿ ಅಂಬಿಗರ ಚೌಡಯ್ಯ, ದೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ ಅಂತ ಹಿಂಗೆ ಕಾಯಕವನ್ನ ಮುಂದಿಟ್ರು. ಆಮೇಲೆ ಎಲ್ಲಿತನ ಕೆಳವರ್ಗದವರು ಅಂತ ಹೇಳ್ಕೊಂಡು ಕಕ್ಕ ಹರಳ ಅಂತ ಹಿಂಗೆ ಏಕವಚನದಲ್ಲಿ ಅವ್ರನ್ನ ಕರಿತಿದ್ರು. ಅಂಥವ್ರನ್ನ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅಪ್ಪಕೊಳ್ತಾರೆ, ಹೃದಯಾರೆ ಅಪ್ಕೊಳ್ತಾರೆ. ಅದಕ್ಕಾಗಿ ನೋಟ್ ಅವರ ಹಿಂದೆ ಮಾದಾರ ಚೆನ್ನಯ್ಯ ಅಯ್ಯ ಅಂತಕ್ಕಂಥ ಜೋಡಿಸ್ತಾರೆ, ಸಮಗಾರ ಹರಳಯ್ಯ ಅಂತ ಹೇಳ್ತಾರೆ, ದೋಹಾರ ಕಕ್ಕಯ್ಯ ಅಂತ ಹೇಳ್ತಾರೆ. ಈ ನಿಟ್ ಈ ನಿಟ್ಟಿನಲ್ಲಿ ಹೇಳ್ಬೇಕಾದ್ರೆ ಇನ್ನು ಅದಕ್ಕಿಂತ ಮುಂದೆ ಹೋಗಿ ಹೇಳ್ತಾರೆ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಮೇಲ್ವರ್ಗದಲ್ಲಿ ಜನಿಸಿದ್ರು ಕೂಡ ಸಮಾಜದ ಅತ್ಯಂತ ಕೆಳಮಟ್ಟಕ್ಕೆ ಬಂದು ಅವ್ರನ್ನ ಅಪ್ಪಿಕೊಂಡು ಏನ ಅಯ್ಯ ಅಪ್ಪ ಅಂತ ಜಗತ್ತಿನಲ್ಲಿ ಕರೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಸವಣ್ಣನವರು ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ಹಾಗಾಗಿ ಬಸವಣ್ಣವರನ್ನ ವಿಶ್ವಗುರು ಅಂತ ಕರೆದಿದ್ದಾರೆ. ಆ ಬಸವಣ್ಣನವರ ವಿಚಾರಗಳು ಇವತ್ತು ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿ ಹೋಗಿರ್ಬೋದು, ಆದ್ರೆ ಶತಶತಮಾನಗಳ ಇದ್ದ ಎಷ್ಟು ಶತಮಾನಗಳ ಕಡೆಯೂ ಕೂಡ ಆ ಶರ ಬಸವಾದಿ ಶರಣರ ವಿಚಾರಗಳು ಏನಿದಾವೆ ಅವು ಮನುಕುಲಕ್ಕೆ ಅತ್ಯ ಅಗತ್ಯ ಅಗತ್ಯವಾಗಿದೆ. ಯಾಕಂದ್ರೆ ಇವತ್ತು ನಾವು ನೋಡ್ತೀವಿ, ಯಾವುದೇ ಒಂದು ಕೋರ್ಟು ಕಚೇರಿಯಲ್ಲಿ ಅಂತಂದ್ರೆ ಈ ಹೆಣ್ಣು ಹೊನ್ನು ಮಣ್ಣು ಇವು ಮೂರನ್ನು ಕುರಿತಾಗಿರೋ ಜಗಳ ಆಗ್ಬಿಟ್ಟು ಕೋರ್ಟು ಕಚೇರಿಗಳು ಹೋಗ್ತವೆ. ಆದ್ರೆ ಬಸವಣ್ಣವ್ರು ಹೇಳ್ತಾರೆ, ನಾವೆಲ್ಲರೂ ಕೂಡ ಬಂದಿದ್ದಿಲ್ಲಿ ಆಧ್ಯಾತ್ಮಿಕತೆಯನ್ನು ಅನುಭವಿಸೋದಕ್ಕಾಗಿ, ಆಧ್ಯಾತ್ಮ ಜೀವನದಲ್ಲಿ ಬದುಕನ್ನು ಬದುಕಿ ನಿರ್ಲಿಪ್ತ ಭಾವವನ್ನು ಹೊಂದುವುದಕ್ಕಾಗಿ. ಜಗತ್ತಿನಲ್ಲಿ ಹುಟ್ಟಿ ಬಂದಿದ್ದೇವೆ ನಿಜಾನೇ, ಆದ್ರೆ ಹುಟ್ಟಿ ಬಂದ ಮಾತ್ರಕ್ಕೆ ಈ ಬಹಿರಂಗದ ಅಂದ್ರೆ ನಮಗೆ ಸಂಬಂಧ ಇಲ್ದಿರ್ತಕ್ಕಂಥ ವಿಚಾರ ಏನಿದಾವೆ, ಈ ಹೆಣ್ಣು ಹೊನ್ನು ಮಣ್ಣು ಅಂತಕ್ಕಂಥದ್ದು, ಅವು ಎಷ್ಟು ಬೇಕೋ ಅಷ್ಟು ಬಳಸ್ಬೇಕಷ್ಟೇ, ಆದ್ರೆ ಅವೇ ಸರ್ವಸ್ವ ಅಲ್ಲ. ನಾವೆಲ್ಲರೂ ಕೂಡ ಹುಟ್ಟಿ ಬಂದಿದ್ದು ಮುಕ್ತಿ ಹೊಂದುವುದಕ್ಕೆ ಅಂತಕ್ಕಂಥ ವಿಚಾರವನ್ನ ಬಸವಣ್ಣವರ ಮನಗಂಡು, ಇದು ಮೇಲ್ವರ್ಗದವ್ರಿಗೆ ಮಾತ್ರ ಸೀಮಿತ ಅಲ್ಲ. ಯಾಕಂದ್ರೆ ಬಸವಣ್ಣವರ ಸ್ವಂತ ತಾವೇ ಮದುವೆಯಾಗಿ ಸಾಂಸಾರಿಕ ಜೀವನದಲ್ಲಿ ಇದ್ಕೊಂಡು ಸದ್ಗತಿಯನ್ನು ಹೊಂದಬೇಕು ಅಂತಕ್ಕಂಥ ವಿಚಾರ ವಿಶ್ವಕ್ಕೆ ಅವರು ತೋರಿಸ್ಕೊಟ್ಟಂತವ್ರು. ಆ ನಿಟ್ಟಿನಲ್ಲಿ ಬಸವಣ್ಣನವರ ಹೆಸರು ಕೇಳಿ ಕಾಶ್ಮೀರದಿಂದ ಅರಸರು ಬರ್ತಾರೆ, ಮೋಳಿಗೆ ಮಾರಯ್ಯನವರು ಅಫ್ಘಾನಿಸ್ತಾನದಿಂದ ಬರ್ತಾರೆ, ಕಾಶ್ಮೀರದಿಂದ ಬರ್ತಾರೆ, ಹಾಗೆ ನಾವು ನೋಡ್ತಾ ಇದ್ರೆ ಚೆನ್ನೈಯಿಂದ ಬರ್ತಾರೆ. ಈ ನಿಟ್ಟಿನಲ್ಲಿ ಬಸವಣ್ಣನವರ ಆ ಒಂದು ಬಿಚ್ಚ ಹೃದಯ ಏನಿತ್ತು, ಆ ಹೃದಯವನ್ನ ನೋಡಿ ಜನ ಎಲ್ಲವೂ ಕೂಡ ಬರ್ ಕಲ್ಯಾಣದ ಕಡೆ ಆಕರ್ಷಣೆ ಆದ್ರು. ನಾವು ನೋಡ್ತೀವಿ, ಹಿಂದೆ ಅವಕಾಶ ಸಿಕ್ಕರೆ ಸಾಕು ಒಂದು ರಾಜ್ಯದ ಮೇಲೆ ಎಂತೆಂಥ ದಾಳಿಗಳಾಗ್ತಿದ್ವು ಅಂತ. ಆದ್ರೆ ವಿಶೇಷವಾಗಿ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜನಿಗೆ ಬಸವಣ್ಣನವರು ಪ್ರಧಾನಿಯಾಗಿದ್ದಾಗ ಆ ಬಸವಣ್ಣನವರ ವಿಚಾರ ಮತ್ತು ಅವರ ವೈಶಿಷ್ಟ್ಯತೆ ಎಷ್ಟು ಪರಿಣಾಮಕಾರಿಯಾಗಿತ್ತು ಅಂದ್ರೆ, ಬಸವಣ್ಣವರು ಪ್ರಧಾನಮಂತ್ರಿ ಆಗಿರುವಾಗ ಒಬ್ಬ ರಾಜ್ಯನೂ ಕೂಡ ಬಿಜ್ಜಳ ರಾಜ್ಯದ ಮೇಲೆ ದಂಡೆತ್ತಿ ಬರಲಿಲ್ಲ. ಯಾಕಂದ್ರೆ ಬಸವಣ್ಣವರು ಯಾರನ್ನೂ ಕೂಡ ಶತ್ರುತ್ವದಿಂದ ಕಂಡವರೇ ಅಲ್ಲ. ಹಾಗಾಗಿ ಎಲ್ಲ ಅವರ ಪ್ರಭಾವ ಅವರ ಪ್ರಭಾವಳಿ ಎಷ್ಟು ಇತ್ತು ಅಂತಂದ್ರೆ ಇಡೀ ಕಲ್ಯಾಣ ನಾಡಿಗೆನೆ ಅವರ ಪ್ರಭಾವಳಿ ಹಬ್ಬಿಬಿಟ್ಟಿತ್ತು. ಹಿಂಗಾಗಿ ಕಲ್ಯಾಣವನ್ನು ಯಾರಾದ್ರೂ ಪ್ರವೇಶ ಮಾಡ್ಬೇಕಾದ್ರೂ ಕೂಡ ಆ ಬಸವಣ್ಣವರ ಪ್ರಭಾವಳಿಗೆ ಒಳಗಾಗಿನೇ ಕಲ್ಯಾಣಕ್ಕೆ ಪ್ರವೇಶ ಮಾಡ್ತಾ ಇದ್ರು. ಹಾಗಾಗಿ ಬಸವಣ್ಣವರನ್ನ ಕೊಲ್ಲಲಿಕ್ಕೆ ಬಂದಿರತಕ್ಕಂಥವ್ರು ಕೂಡ ಅಲ್ಲಿ ಶರಣಾಗಿದ್ದನ್ನ ಬಸವಣ್ಣವರ ಇತಿಹಾಸದಲ್ಲಿ ನೋಡಿದೆವು ನಾವು. ಅಲ್ಲಿ ಬಂದ್ರು ಅಂತಂದ್ರೆ ಅವರಂತಾನೆ ಆಗ್ಬಿಡ್ತಿದ್ರು. ಆ ರೀತಿಯಲ್ಲಿ ಬದನೆಕಾಯಿಗಳನ್ನೇ ಕಟ್ಕೊಂಡು ಬಿಟ್ಟು ಕಲ್ಯಾಣವನ್ನ ಪ್ರವೇಶ ಪ್ರವೇಶ ಮಾಡಿರ್ತಕ್ಕಂಥದ್ದು, ಅನುಭವ ಮಂಟಪವನ್ನ ಪ್ರವೇಶ ಮಾಡ್ಕೊ ಮಾಡಿದಾಗ ನೀವು ಕಟ್ಟಿದ್ದು ಬದನೆಕಾಯಿ ಅಲ್ಲ, ಅವು ನಿಜವಾಗ್ಲೂ ಲಿಂಗವೇ ಹೌದು ಅಂತ ಹೇಳಿದಾಗ ಅವು ಲಿಂಗ ಆಗಿರ್ತಕ್ಕಂಥದ್ದು. ಬಸವಣ್ಣನವರು ದೈವತ್ವವನ್ನು ಎಂಥವರಲ್ಲಿ ಕಂಡ್ರು ಅಂತಂದ್ರೆ, ಈ ಸಮಾಜ ಯಾರನ್ನ ಅತ್ಯಂತ ದೂರೀಕರಿಸುತ್ತೋ ಅವರಲ್ಲಿ ದೈವತ್ವವನ್ನು ಬಸವಣ್ಣವರು ಮೊದಲು ಕಂಡ್ರು. ಅವ್ರ ಮನೆಗೆ ಕಳ್ಳತನ ಮಾಡಿರ್ತಕ್ಕಂಥ ಮಾಡಕ್ ಬಂದಿರ್ತಕ್ಕಂಥ ಆ ಕಳ್ಳನಿಗೆ ನಿಜವಾಗ್ಲೂ ಕೂಡ ಅವತ್ತು ಪ್ರಧಾನಿ ಬಸವಣ್ಣ ಏನಾದ್ರೂ ಶಿಕ್ಷೆ ಕೊಡ್ಬೋದಿತ್ತು. ಆದ್ರೆ ಅವ್ರು ಹೇಳ್ತಾರೆ, ಕಳ್ಳನ ಮನೆಗೆ ಒಬ್ಬ ಬಲುಗಳ್ಳ ಬಂದರೆ ಆತ ಸಾಕ್ಷಾತ್ ಸಂಗಮನಾಥನಲ್ಲದೆ ಮತ್ತಾರು ಇಲ್ಲ. ಯಾಕಂದ್ರೆ ಬಸವಣ್ಣವ್ರ ವಿಚಾರ ಹೇಗಿತ್ತು ಅಂದ್ರೆ, ನಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆಯೋ ಅದು ಮಾತ್ರ ನಮ್ಮ ಹತ್ರ ಇರ್ಬೇಕಷ್ಟೇ. ಅದಕ್ಕಿಂತ ಹೆಚ್ಚಾಗಿ ಏನಾದ್ರು ಇದ್ರೆ ಅದನ್ನ ಕದಿಯೋದಕ್ಕೆ ಬಂದಿರ್ತಕ್ಕಂಥವನ್ನ ಅವನು ಕಳ್ಳಲ್ಲ, ಅವು ಹೆಚ್ಚಿಗೆ ಆಗ್ತಕ್ಕಂಥ ಈ ವಸ್ತುಗಳನ್ನ ಇಟ್ಕೊಂಡಿರೋ ನಿಜವಾಗ್ಲೂ ನಾವು ಕಳ್ಳರು ಅಂತಕ್ಕಂಥ ಮನೋಭಾವವನ್ನು ಹೊಂದಿದವರು ಬಸವಣ್ಣವರು. ಹಾಗಾಗಿ ಅವ್ರು ಹೇಳ್ತಾರೆ, ಕಳ್ಳ ಅಂತಂದ್ರೆ ಅವನಿಗೆ ಅದು ಅವಶ್ಯಕತೆ ಇತ್ತು, ಅದಕ್ಕಾಗಿ ಬಂದಿದ್ದಾನೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ನಿಜವಾದ ಸಾಕ್ಷಾತ್ ಸಂಗಮನಾಥ ಅಲ್ಲದೆ ಮತ್ತಾರು ಇಲ್ಲವಯ್ಯ ಅಂತ ಹೇಳ್ಬಿಟ್ಟು ಆ ಕಳ್ಳನನ್ನ ಅಪ್ಕೊಂಡಾಗ ನಿಜವಾಗ್ಲೂ ಕೂಡ ಆ ಕಳ್ಳನಲ್ಲಿ ಕಳ್ಳನಲ್ಲಿ ಇರ್ತಕ್ಕಂಥ ಗುಣಗಳೇನಿದೆಯೋ ಅವೆಲ್ಲವೂ ಕೂಡ ದೈವಿಮಯ ಆಗ್ತವೆ. ಇಲ್ಲ ಬಸವಣ್ಣನನ್ನು ಕ್ಷಮಿಸ್ರಿ ಅಂತ ಹೇಳ್ಬಿಟ್ಟು ಅವರ ಜೀವನ ಇರುತ್ತರ ಇರುತನನ್ನು ಕೂಡ ಅಲ್ಲಿ ಬಸವಣ್ಣವರ ಜೊತೆಗೇನೆ ಅವರು ಇರ್ತಾರೆ, ಅಲ್ಲಿ ಸೇವೆ ಮಾಡ್ಕೊಂಡಿರ್ತಾರೆ. ಈ ರೀತಿ ಬಸವಣ್ಣವರು ಮನುಷ್ಯನ ಬದಲಾವಣೆ ಮಾಡಿರ್ತಕ್ಕಂಥವ್ರು. ಈ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಹೌದು. ಯಾಕಂದ್ರೆ ಇವತ್ತು ನೋಡಿ ಪ್ರತಿಯೊಬ್ಬ ಸಮಾಜಕ್ಕೂ ಕೂಡ, ಒಂದು ಸಮಾಜಕ್ಕೂ ಕೂಡ ಅತ್ಯಂತಿಕವಾಗಿ ಅಂತಂದ್ರೆ ಬಸವಣ್ಣ ವಿಚಾರಗಳು ಬಹಳ ಮುಖ್ಯ ಇದಾವೆ. ಯಾಕಂದ್ರೆ ನಾವು ಬದುಕುವ ಬದುಕು ಏನಿದೆ ಇದು ಮೂಲ ವಸ್ತುವಿನಿಂದ ಅಂದ್ರೆ ಪರಮಾತ್ಮನಿಂದ ದೂರ ಇದ್ದು ಬದುಕ್ತಕ್ಕಂಥ ಬದುಕು ಸಾಕಷ್ಟು ಕಡೆ ನಾವು ನೋಡ್ತಾ ಇದೀವಿ. ಆದ್ರೆ ಆ ದೈವೋತ್ಸವನ್ನ ಮರೆಯದೆ ನೆನೆಸ್ಕೊಂಡು ಬದುಕ್ತಕ್ಕಂಥದ್ದು ಏನಿದೆ ಅದು ನಿಜವಾಗ್ಲೂ ಕೂಡ ಸಾರ್ಥಕ ಜೀವನ ಶರಣರ ದೃಷ್ಟಿಯಲ್ಲಿ. ಅದಕ್ಕಾಗಿ ಬಸವಣ್ಣವರು ಕಾಯಕವೇ ಕೈಲಾಸ ಅಂತಕ್ಕಂಥ ಸೂತ್ರನ ಕೊಟ್ಟು ಗುರುನೇ ಆಗಿರ್ಬೋದು, ಲಿಂಗನೇ ಆಗಿರ್ಬೋದು, ಜಂಗಮನೇ ಆಗಿರ್ಬೋದು, ಅವರ ಕಾಯಕ ಮಾಡಿಯೇ ಬದುಕಬೇಕಂತಕ್ಕಂಥದ್ದು ಬಸವಣ್ಣವರ ವಿಶ್ವ ಸಂದೇಶ ಆಗಿದೆ. ಹಾಗಾಗಿ ನಾವು ನೋಡ್ತೀವಿ, ನೀಲಿಯ ಚಂದಯ್ಯನವರ ಒಂದು ಸನ್ನಿವೇಶವನ್ನು ನೋಡ್ತಾ ಇದೀವಿ. ಲಿಂಗಯ್ಯ ಆದ್ರೂ ಕೂಡ ಹಗ್ಗದ ಕನ್ಯೆಗಳನ್ನ ಮಾರಿ ಬಂದೇ ಲಿಂಗಯ್ಯ ಅಲ್ಲಿ ತಮ್ಮ ಕಾಯಕವನ್ನ ಮಾಡಿಯೇ ಬದುಕಬೇಕಂತಕ್ಕಂಥ ವಿಚಾರವನ್ನ ಶರಣ ತೋರಿಸ್ಕೊಟ್ಟವರು. ಮೊಟ್ಟ ಮೊದಲನೆಗೆ ಜಗತ್ತಿನಲ್ಲಿ ದೇವರಿಗೆನೆ ಪಾಠ ಕಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾಯಕವನ್ನ ಮಾಡಿ ತಮ್ಮ ಸಮೃದ್ಧಿಯನ್ನು ಕಂಡವರಂತಂದ್ರೆ ಬಸವಾದಿ ಪ್ರಮುಖರು. ಆ ನಿಟ್ಟಿನಲ್ಲಿ ಯಾಕಂದ್ರೆ ಜಂಗಮ ಆದ್ರೂ ಹೇಳ್ತಾರೆ, ಜಂಗಮ ಆದ್ರೂ ಕೂಡ ಕಾಯಕದ ಒಳಗು ಅಂತ ಹೇಳ್ತಾರೆ. ನಾನು ಜಂಗಮ ಇದ್ದೀನಿ ಅಂತಕ್ಕಂಥ ಒಂದು ಭಾವ ಹೊತ್ಬಿಟ್ಟು ಕುಂತ್ಕೊಂಡು ತಿಂತಕ್ಕಂಥ ಪದ್ಧತಿ ಹನ್ನೆರಡನೇ ಶತಮಾನದಲ್ಲಿ ಇರ್ಲಿಲ್ಲ, ಅದು ಬಸವಣ್ಣವ್ರು ಒಪ್ಪೋದಿಲ್ಲ. ಹಾಗಾಗಿ ಜಂಗಮ ಆದ್ರೂ ಕೂಡ ಕಾಯಕದೊಳಗು ಅಂತ ಹೇಳ್ತಾರೆ. ಎಷ್ಟು ವೈಶಿಷ್ಟ್ಯತೆ ಅಂತಂದ್ರೆ, ಯಾವಾಗ ಶಿವಯೋಗಿ ಸಿದ್ದರಾಮೇಶ್ವರನು ಪ್ರಭುದೇವರು ಬಸವಣ್ಣವ್ರನ್ನ ತೋರ್ಸೋಗೋಸ್ಕರ ಭೇಟಿಗೋಸ್ಕರ ಕಲ್ಯಾಣ ಕರ್ಕೊಂಡ್ ಬಂದಿರ್ತಾರೋ ಆ ಸಂದರ್ಭದಲ್ಲಿ ಎಲ್ಲಾ ಶರಣರು ಕೂಡ ಕಾಯಕದಲ್ಲಿ ತೊಡಗಿರ್ತಾರೆ. ಪ್ರಭುದೇವರು ಸಿದ್ದರಾಮೇಶ್ವರರು ಮುಂದೆ ಬಂದು ನಿಂತಿದ್ರು ಕೂಡ ಆ ಕಾಯಕದಲ್ಲಿ ಮಗ್ನವಾದಂತ ಶರಣರು ಅವ್ರ ಕಡೆ ನೋಡೋದೇ ಇಲ್ಲ. ಯಾವಾಗ ಕಾಯಕದ ಸಮಯ ಮುಗಿಯಿತೋ ಮರುಕ್ಷಣವೇ ಶರಣು ಶರಣಾರ್ಥಿ ಅಂತ ಪ್ರಭುದೇವರಿಗೆ ಮತ್ತೆ ಸಿದ್ದರಾಮಯ್ಯನವರು ಹೇಳ್ತಾರೆ. ಇದನ್ನ ನೋಡಿ ಸಿದ್ದರಾಮೇಶ್ವರಿಗೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಯಾಕೆ ಹಿಂಗೆ ಯಾಕೆ ಮಾಡಿದ್ರು ಅಂತಂದ್ರೆ, ನಾವು ಬಂದು ಇಷ್ಟೊತ್ತಾಯ್ತು ನಮ್ಮನ್ನ ಯಾರು ಮಾತಾಡ್ತಿಲ್ಲ, ಆದ್ರೆ ಒಂದೇ ಕ್ಷ ಆ ಕಾಯಕದ ಒಂದು ಕ್ಷಣದಲ್ಲಿ ಎಲ್ಲಾರು ಶರಣಾರ್ಥಿ ಅಂತ ಹೇಳಿದ್ರಲ್ಲ, ಇಷ್ಟೊತ್ತು ಕಾಯಿಸ್ಬೇಕಾ ನಮಗೆ ಶರಣಾರ್ಥಿ ಅಂತ ಹೇಳಕ್ಕ ಅಂತ ಹೇಳಿದಾಗೆ ಶರಣರು ಹೇಳ್ತಾರೆ, ಇಲ್ಲ, ಕಾಯಕದಲ್ಲಿ ನಿರತನಾದ್ರೆ ಗುರು ಲಿಂಗ ಜಂಗಮ ಮುಂದಿದ್ದರು ಹಂಗ ಹರಿದು ನಿಲ್ಲಬೇಕು ಅಂತಕ್ಕಂಥ ವಿಚಾರ ನಮ್ಮ ಅಪ್ಪ ಬಸವ ತಂದೆದಾಗಿದೆ. ಹಾಗಾಗಿ ನಾವು ಕಾಯಕಕ್ಕೆ ಮಹತ್ವ ಕೊಡ್ತೀವಿ ಅಂತಕ್ಕಂಥ ವಿಚಾರ ಹೇಳಿದಾಗ ನಿಜವಾಗ್ಲೂ ಕೂಡ ಸಿದ್ದರಾಮೇಶ್ವರ ಹೇಳ್ತಾರೆ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಈ ಬಸವನವರ ವ್ಯಕ್ತಿತ್ವವನ್ನು ನಾವು ಅರಿ ಅರಿದೆ. ಯಾಕಂದ್ರೆ ಅವ್ರು ಹೇಳ್ತಾರೆ, ಯಾವ ಜನ್ಮದ ಏನು ಕರ್ಮ ಇತ್ತೋ ಏನೋ, ಬಸವಣ್ಣವ್ರ ಹಿಂದೆ ನನ್ನನ್ನು ಒಂದ್ಸಲ ಎದುರಿಸಿದ್ರು, ಆದ್ರೆ ಅವತ್ತೇ ನನಗೆ ಎಚ್ಚರ ಬಂದಿದ್ರೆ ನಾನು ಅದನ್ನ ಅರ್ಥೈಸ್ಕೊಂಡಿದ್ರೆ ಎಂತ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಮತ್ತೆ ಅವರ ಬಸವಣ್ಣವ್ರು ಬಂದು ಅವ್ರು ನೆನೆಸಿರೋದನ್ನ ನೆನಪು ಮಾಡ್ಕೋತಾರೆ. ಆ ನಿಟ್ಟಿನಲ್ಲಿ ಸಾಂಸ್ಕೃತಿಕ ನಾಯಕ ಅಂತಂದ್ರೆ ಸಮಾಜದಲ್ಲಿ ಚಿಕ್ಕ ಮಕ್ಕಳಿಂದನೇ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಇಡೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನೆಲ್ಲವೂ ಕೂಡ ಸಮನಾಗಿ ದೈವತ್ವ ಭಾವದಲ್ಲಿ ಕಂಡವರು ಅಂತಂದ್ರೆ ಬಸವಣ್ಣವರು, ಬಸವಾದಿ ಶರಣರು. ಆ ನಿಟ್ಟಿನಲ್ಲಿ ಇಂತಹ ಒಬ್ಬ ಮಹಾಗುರು ಬಸವಣ್ಣನವರ ಅನುಯಾಯಿಗಳಾಗಿದ್ದು ನಮ್ಗೆಲ್ಲರೂ ಕೂಡ ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಪ್ರತಿ ಒಂದು ಕ್ಷಣದಲ್ಲಿನೂ ಕೂಡ ನಾವು ಬಸವ ಬಸವ ಅಂತಕ್ಕಂಥ ಭಾವ ಎಲ್ಲಿ ನೆಲೆಗೊಂಡಿದೆ ಆ ಅಲ್ಲಿ ಪರಮ ಪವಿತ್ರವಾದಂತಹ ಹೃದಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ samskrutika nayaka basavanna ಅಂತಕ್ಕಂಥ ವಿಚಾರ ಇವತ್ತು ನಾವು ನಿಜವಾಗ್ಲೂ ಕೂಡ ಸಾಂಸ್ಕೃತಿಕ ನಾಯಕ ಅಂತಂದ್ರೆ ಯಾಕೆ, ಏನು, ಎಂತ ಅನ್ನೋದು ಗೊತ್ತಿಲ್ಲ ಸಮಾಜದಲ್ಲಿ ಎಷ್ಟೋ ಅಷ್ಟು ವಿಚಾರ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿಬಿಟ್ಟು ಬಸವಣ್ಣವರ ವ್ಯಕ್ತಿತ್ವವನ್ನು ಸಮಾಜಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ಎಲ್ಲರಲ್ಲಿ ಕೂಡ ಶರಣು ಶರಣ.